ಎಲ್ರಿಗೂ ನಮಸ್ಕಾರ. First View Kannada YouTube ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ ಹಾಸನ್. ಇವತ್ತಿನ ಕಾಲದಲ್ಲಿ ಸ್ವಲ್ಪ ಹಣ ಸಿಕ್ಕಿದ್ರೆ ಸಾಕು, ಆಸ್ತಿ ಮೇಲೆ ಇನ್ವೆಸ್ಟ್ ಮಾಡೋಣ, ಗೋಲ್ಡ್ ತಗೊಳ್ಳೋಣ, ಒಳ್ಳೆ ಕಾರ್ ತಗೊಳ್ಳೋಣ ಅನ್ಕೊಂತಾರೆ. ಆದ್ರೆ ಇರೋ ಬರೋ ಆದಾಯವನ್ನ, ಹಣವನ್ನ ಎಲ್ಲವನ್ನು ಕೂಡ ನಾಯಿ ಮೇಲೇನೆ ಇನ್ವೆಸ್ಟ್ ಮಾಡುವಂತಹ ಒಬ್ರು ಸ್ಪೆಷಲ್ ಪರ್ಸನ್ ನಮ್ ಕಾರ್ಯಕ್ರಮದಲ್ಲಿದ್ದಾರೆ. ಅವರೇ celebrity dog breeder Cadabom Satish. ಬನ್ನಿ ಅವ್ರನ್ನ welcome ಮಾಡೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಇವಾಗ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ನಿಮ್ಮನ್ನಂತೂ ನೋಡೇ ಇರ್ತಾರೆ ಬಿಡಿ, ನೀವ್ ಎಲ್ರಿಗೂ ಗೊತ್ತಿರ್ತೀರಾ. ಯಾಕಂದ್ರೆ ಒಂದು ಆ ಯಾರಾದ್ರೂ ಒಂದ್ ಮನೆಗೆ ಒಂದು ನಾಯಿನ ತಗೋಬೇಕು ಅಂತ ಅಂದ್ರೂ ಕೂಡ ಫಸ್ಟ್ ಎಲ್ಲ ಸರ್ಚ್ ಮಾಡ್ತಾರೆ. ಸರ್ಚ್ ಮಾಡಿದಾಗ ನಿಮ್ ಪ್ರೊಫೈಲ್ ಸಿಕ್ಕೇ ಸಿಗುತ್ತೆ ಜನಗಳಿಗೆ. ಹಾಗಾಗಿ ನೀವೆಲ್ರಿಗೂ ಗೊತ್ತಿರ್ತೀರಾ. ಆದ್ರೆ ಒಂದ್ ಕ್ಯೂರಿಯಾಸಿಟಿ, ನಾನು ಅವಾಗ್ಲೇ ಹೇಳ್ದಂಗೆ, ಈ ದುಡ್ಡೇನಾದ್ರು ಬಂದ್ಬಿಟ್ರೆ ಫಸ್ಟ್ ನಾವು ಏನೋ ಸೆಟಲ್ ಆಗ್ಬೇಕು, ಸೇಫರ್ ಸೈಡಿಗೆ ದುಡ್ಡು ಇಡ್ಬೇಕು, ಕಷ್ಟ ಕಾಲದಲ್ಲಿ ದುಡ್ಡು ನಮ್ಗೆ ಆಗ್ಬರತ್ತೆ ಅಂತೆಲ್ಲ ಹೇಳ್ಕೊಂಡು ದುಡ್ಡು ಸೇವ್ ಮಾಡಕ್ ನೋಡ್ತಾರೆ. ಬಟ್ ನೀವು ನಾಯಿಗಳಿಗೆಲ್ಲ ಅಷ್ಟೊಂದು ಹಣ ಇನ್ವೆಸ್ಟ್ ಮಾಡ್ತೀರಲ್ಲ, ಯಾಕೆ ನಾಯಿಗಳಂದ್ರೆ ನಿಮ್ಗೆ ಅಷ್ಟೊಂದು ಪ್ರೀತಿ?
ಇಲ್ಲ, ನಾನು ಚಿಕ್ಕವನಿದ್ದಾಗಿಂದನೂ, ಅಂದ್ರೆ ಒಂದು ಮಗು ಇದ್ದಾಗಿಂದ ಅಂತ ಹೇಳ್ಬೋದು, ನಂಗೆ ಬುದ್ಧಿ ಬಂದಾಗಿಂದ, ಅಂದ್ರೆ ಒಂದು ಆರು ವರ್ಷ ಮಗುವಿಂದನೂ ನನಗೆ ಶ್ವಾನ ಅಂದ್ರೆ ಅಷ್ಟು ಪ್ರೀತಿ.
ಹ್ಮ್ ಓಕೆ.
ಅವಾಗಿಂದನೂ ಸ್ಟ್ರೀಟ್ dogs ಒಂದು ಇಪ್ಪತ್ತು ನಾಯಿ ಸಾಕಿದ್ದೆ. ಅಂದ್ರೆ ಮನೆ ಮುಂದೆನೆ ಆ ಏಜಲ್ಲೇನೆ ಕ್ಯಾರಿಂಗ್ ನಾಯಿಗಳಿಗೆಲ್ಲ ಊಟ ಹಾಕೊಂಡು ಅದನ್ನೆಲ್ಲ ಮನೆಯಲ್ಲೇ ಮರಿ ಹಾಕೋ ಥರ ಮಾಡಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಒಂದೊಂದೇ ನಾಯಿ ನಾನು ಲೀಗಲ್ ಆಗಿ ತರಕ್ ಹೋದ್ರೆ ನಮ್ಮ ತಂದೆ ನನ್ನ ನಾಯಿನೂ ಒದ್ದೋಡ್ಸೋರು.
ಹ್ಮ್
ಅಂದ್ರೆ ಅಪ್ಪ ಒಂದು ವೆಟರ್ನರಿ ಡಾಕ್ಟ್ರು, ಈಗ ರಿಟೈರ್ಡ್ ಆಗಿದ್ದಾರೆ, ಡಾಕ್ಟರ್ ಕೆ ಶಿವರಾಮ್ ಅಂತ.
ಓಕೆ. ಓಹೋ.
ಅವ್ರು ಡಾ ಡಾ ವೆಟರ್ನರಿ ಡಾಕ್ಟರ್ ಆಗಿದ್ರು ಮಗ dog breeder ಆಗೋದು ಅವ್ರಿಗೆ ಇಷ್ಟ ಇರಲಿಲ್ಲ. ಅವ್ರಿಗೆ ಒಂದು ಲಾಯರ್ ಆಗಬೇಕು, ಆ ಥರ ಏನಾರ ಒಂದು ಓದಿಸ್ಬೇಕು ಅನ್ನೋದು ಇತ್ತು.
ಓಕೆ. ಹ್ಮ್ ಹ್ಮ್.
ಅಂದ್ರೆ ಇವನು ನಾಯಿಂದೇನೆ ಹೋದ್ರೆ ಓದಲ್ಲ ಅಂದ್ಬಿಟ್ಟು ಅವಾಗಲೇ ತುಂಬಾ ಬೈಯೋರು.
ಓಕೆ. ಹ್ಮ್
ಅವಾಗಿಂದನೇ ಬೀದಿ ನಾಯಿಗಳ ಪ್ರೀತಿ. ಅದರಲ್ಲಿ ಬರ್ತಾ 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 ಈ ಲೆವೆಲ್ಗೆ ಬೆಳಿತೀನಿ ಅಂತ ನಮ್ಮ ಅಪ್ಪನಿಗೂ ಗೊತ್ತಿರಲಿಲ್ಲ, ನನಗೂ ಗೊತ್ತಿಲ್ಲ. ಇವತ್ತಿಗೂ ನಾ ಸೆಲೆಬ್ರಿಟಿ ಅನ್ನೋದು ನಮ್ಮ ತಂದೆಗೆ ಗೊತ್ತಿಲ್ಲ.
ಹ್ಮ್. ಓಕೆ.
ಆ ಥರ ಆ ಲೆವೆಲ್ಗೆ ಇವತ್ತು ವರ್ಲ್ಡಲ್ಲೇ ನಂಬರ್ ಒನ್ ಆಗಿದ್ದೀನಿ. ಒಂದು ಫೈವ್ ತೌಸಂಡ್ ವರ್ಲ್ಡ್ ನ್ಯೂಸ್, ಅಂದರೆ ಬಿ ಬಿ ಸಿಗಿಂತ ದೊಡ್ಡ ಚಾನಲ್ವರೆಗೂ ನಂದು ಇಂಟರ್ವ್ಯೂ ಬಂದಿದೆ.
ಹ್ಮ್. ಎಸ್.
ಅಂದ್ರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಗೂಗಲ್ ಮಾಡಿದ್ರೆ, ಯಾರೇ dog ಸರ್ಚ್ ಮಾಡಿದ್ರು ಫಸ್ಟ್ ನಂದೇ ತೋರಿಸುತ್ತೆ.
ಹ್ಮ್.
ಅಂದ್ರೆ ಅಷ್ಟು ಸಲ ಸರ್ಚ್ ಇಂಜಿನಲ್ಲಿ ಇದಾಗ್ಬಿಟ್ಟಿದೆ. ಅಂದ್ರೆ ವರ್ಲ್ಡ್ ವೈಡ್ ಅಷ್ಟು ನ್ಯೂಸ್ ಬಂದು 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 ಅಷ್ಟು ವರ್ಲ್ಡ್ ಫೇಮಸ್ ಆಗಿದ್ದೀನಿ.
ಕರೆಕ್ಟ್. ಹ್ಮ್ ಹ್ಮ್.
ಇದೆಲ್ಲ ನೀವೇ ನೋಡ್ತಾ ಇದ್ದೀರಾ.
<laughs> ಇವಾಗ ಡ್ಯಾಡಿ ಹೇಳಿದ್ರಲ್ಲ ವೆಟರ್ನರಿ ಡಾಕ್ಟರ್ ಅಂತ, ಅದನ್ನ ನೋಡಿ ಪ್ರಾಣಿ ಪ್ರೀತಿ ಏನಾದ್ರು ಜಾಸ್ತಿ ಆಯ್ತಾ ನಿಮ್ಗೆ, ಇಲ್ಲ ಸುಮ್ನೆ ನಾಯಿ ಸಾಕ್ಬೇಕು ಅಂತ ಮುಂಚೆ ಹೆಂಗೆ?
ಹೌದು. ಇಲ್ಲ, ಗೊತ್ತಿಲ್ಲ. ಈಗ ನಮ್ ತಂದೆ ಬ್ಲಡ್ ಲೈನ್ ಅಂತಾರಲ್ಲ, ಅಂದ್ರೆ ಅವ್ರಿಗೆ ಪ್ರಾಣಿ ಪ್ರೀತಿ ಇದ್ದಿದ್ಕೆ ಅವ್ರು ವೆಟರ್ನರಿ ಡಾಕ್ಟರ್ ಓದಿದ್ರು.
ಹಾ, ಆದ್ರು
ಅಂದ್ರೆ ಅವ್ರ ಬ್ಲಡ್ ಲೈನ್ ನನಗ್ ಬಂದ್ಬಿಟ್ಟಿರ್ಬೇಕು. ಅಂದ್ರೆ ಮಗುವಿಂದ ಡಾಕ್ ಆಗ್ಲಿಲ್ಲ, ಬಿ ಕಾಮ್ ಬ್ರಾಕೆಟ್ ಆದೆ, ಅಂದ್ರೆ ಫೇಲ್ ಆದೆ.
ಆದ್ರೆ ನೀವು ಡಾಕ್ಟರ್ ಆಗ್ಲಿಲ್ಲ. <laughs>
ನಾನು ಓದಿದ್ರೆ dog breeder ಆಗ್ತಿದ್ನೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಅದ್ರ ತಕ್ಕನಂಗೆ ಕೆಲಸ ಹುಡ್ಕೊಂಡು ಬೇರೆ ಇದಕ್ಕೆ ಹೋಗ್ತಿದ್ನೋ ಏನೋ.
ಓಕೆ. ಹ್ಮ್ ಹ್ಮ್
ನಾನು ಓದದೇ ಇರೋದಕ್ಕೇನೆ, ಅಂದ್ರೆ ಓದಕ್ಕಿಂತ ಮುಂಚೆ ಎಸ್ ಎಲ್ ಸಿಲಿ ಇದ್ದಾಗಲೇ ದಿನಕ್ಕೆ ಹತ್ತು ಸಾವಿರ ದುಡಿತಾ ಇದ್ದೆ ನಾನು dog ಬ್ರೀಡಿಂಗ್ ಅಲ್ಲೇನೆ.
ಹ್ಮ್ ಹ್ಮ್.
ಅಂದ್ರೆ ಅವಾಗ್ಲೇ ನನ್ನ ಕೈ ಹಿಡ್ದಿತ್ತು dog ಬ್ರೀಡಿಂಗ್ ಬಂದು, ಆ ಟೈಮಿಂದಾನೇ ದುಡಿಯಕ್ಕೆ ಸ್ಟಾರ್ಟ್ ಆಗೋಗಿದೆ.
ಓಕೆ. ಹ್ಮ್ ಹ್ಮ್. ಓಕೆ. ಹ್ಮ್.
ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಇವತ್ತು ಒಂದು ನೆಕ್ಸ್ಟ್ ಲೆವೆಲ್ಗೆ ಬೆಳೆದು ಬಂದಿದ್ದೀನಿ.
ಓಕೆ. ಈ dog ಬ್ರೀಡಿಂಗ್ ಅನ್ನೋದನ್ನ ನೀವು ಆದಾಯಕ್ಕೋಸ್ಕರ ಸ್ಟಾರ್ಟ್ ಮಾಡಿದ್ದ, ಇಲ್ಲ ನೀವು ಪ್ರಾಣಿ ಮೇಲಿನ ಪ್ರೀತಿಗೋಸ್ಕರ?
ಅಲ್ಲ, ನನಗೆ ಬರೀ ಪ್ರೀತಿ ಮೇಲೆ, ಪ್ರೀತಿಯಿಂದ ಫಸ್ಟ್ ಸ್ಟಾರ್ಟ್ ಆಗಿದ್ದು.
ಪ್ರೀತಿ.
ಅದ್ರ ಬಗ್ಗೆ ಒಂದು ಇದು ಹೇಳ್ಬಿಡ್ತೀನಿ.
ಹಾ, ಹೇಳಿ ಹೇಳಿ.
ಫಸ್ಟ್ ಬಂದು ನಾನು ಸ್ಟ್ರೀಟ್ dogs ಸಾಕಿದ್ದೆ. ಅವಾಗ ಬರೀ ನಾಯಿ ಅಂದ್ರೆ ಪ್ರಾಣ, ಒಂದು ನಾಯಿ ಸತ್ರೆ ಒಂದು ತಿಂಗಳು ಅಳ್ತಿದ್ದೆ. ಆ ಥರ ಅಟ್ಯಾಚ್ಮೆಂಟು ಅಷ್ಟೊಂದಿದು.
ಹ್ಮ್
ಯಾಕಂದ್ರೆ ಅಷ್ಟು ನಾಯಿ ಸಾಕಿದ್ದೆ, ಅಷ್ಟು ನಾಯಿ ರೋಡಲ್ಲಿ ಹೋಗಿ ಆಕ್ಸಿಡೆಂಟ್ ಆಗೋದು, ಕಾಯಿಲೆ ಬಂದು ಸಾಯೋದು. ಯಾಕಂದ್ರೆ ಅದೆಲ್ಲ ಬೀದಿ ನಾಯಿ ಅಲ್ವಾ, ಕಟ್ಟಾಕಿ ಸಾಕ್ತಾ ಇರ್ಲಿಲ್ಲ, ಕೂಡಾಕಿ ಸಾಕ್ತಾ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಕಾಂಪೌಂಡ್ ಒಳಗಿದ್ರು ಕಾಂಪೌಂಡ್ ಎಗ್ರು ಆಚೆ ಹೊಟ್ಟೋಗೋದು. ಆ ಥರ ಹೋಗಿ ಒಂದೊಂದು ನಾಯಿಯೇ ಸಾಯ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಾಗೋಯ್ತು, ಒಂದೇ ಒಂದು ಬ್ಲ್ಯಾಕ್ ಅನ್ನೋದು ಒಂದು ಸ್ವಲ್ಪ ಜಾಸ್ತಿ ಆರು ತಿಂಗಳು ಒಂದು ಎಂಟು ತಿಂಗಳವರೆಗೂ ಇತ್ತು.
ಹ್ಮ್
ಅದು ಒಂದು ಕಾಯಿಲೆ ಬಂದು ಸತ್ತೋಯ್ತು. ಅದು ಮನೆ ಒಳಗೇನೆ ಕಟಾಕಿ ಸಾಕೊಂಡಿದ್ವಿ ಆ ಡಾಗ್ನ.
ಓಕೆ.
ಅದು ಸತ್ತಾಗ ನಾನು ಆ ಒಂದು ತಿಂಗಳು ಹತ್ತಿದ್ದೀನಿ.
ಹ್ಮ್
ಒಂದು ತಿಂಗಳು ಅಂದ್ರೆ ಅಷ್ಟು ಡಿಪ್ರೆಷನ್ ಕೊಟ್ಟೋಗಿದ್ದೆ. ಅವಾಗ ಏನ್ ಮಾಡಿದ್ರು, ಅಪ್ಪ ಬಂದು ಹೊಸಕೋಟೆಲಿದ್ರು, ಅಲ್ಲಿ ವೆಟರ್ನರಿ ಡಾಕ್ಟರ್ ಆಗಿದ್ರು, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ.
ಹ್ಮ್ ಓಕೆ.
ಅಲ್ಲಿ ಕೋಳಿ ಫಾರ್ಮ್, ಇಂಡಿಯನ್ ಪೋಲ್ಟ್ರಿ ಫಾರ್ಮ್ ಅಂತ ಒಂದು ಬಿ ಪಿ ಎಲ್ ಫ್ಯಾಕ್ಟ್ರಿ ರೋಡಲ್ಲಿ, ಅಂದ್ರೆ ಅದು ಏರಿಯಾ ಹೆಸರು ಗೊತ್ತಿಲ್ಲ, ಹೊಸಕೋಟೆಯಿಂದ ಒಂದು ಐದು ಐದಾರು ಕಿಲೋಮೀಟರ್ ಅಲ್ಲಿ ಅದು ಇತ್ತು.
ಹ್ಮ್ ಓಕೆ.
ನಮ್ಮ ತಂದೆ ಏನ್ ಮಾಡಿದ್ರು, ಇವ್ರು ಬಿಟ್ರೆ ತಿರ್ಗಿ ಯಾವ್ದಾರ ಸ್ಟ್ರೀಟ್ ಡಾಗ್ ಹಿಡ್ಕೊ ಬರ್ತಾನೆ ಅಂದ್ಬಿಟ್ಟು ಅವ್ರು ಏನ್ ಮಾಡಿದ್ರು, ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಯಾವ್ದಾರ ಚಿಕ್ಕ ವೆರೈಟಿ ಪೊಮರೇನೋ ಡ್ಯಾಶ್ ಉಂಡೆ ಯಾವ್ದಾರ ಇದ್ರೆ ಕೊಡಿ ಅಂತ ಹೇಳಿದ್ರು.
ಹ್ಮ್
ಅವ್ರೇ ಹೇಳಿದ್ರು ಪೊಮರೇನು ಡ್ಯಾಶ್ ಉಂಡು ಕ್ರಾಸ್ ಆಗಿದೆ, ಅದನ್ನೇನ್ ಮರಿ ಹಾಕುತ್ತೆ ಅದ್ರದ್ದು ಕೊಡ್ತೀನಿ ಅಂದ್ರು.
ಹ್ಮ್ ಹ್ಮ್
ಅಂದ್ರೆ ನಮ್ಮ ತಂದೆ ಆ ಲೆವೆಲ್ಗೆ ನಾವು ಮಿಡಲ್ ಕ್ಲಾಸ್.
ಹ್ಮ್
ಅವಾಗ ಬಂದು ಆ ಡಾಗ್ನ ಆ ಒರಿಜಿನಲ್ ಬ್ರೀಡ್ ಕೊಡಿಸ್ತಾರೆ ಅಂದ ತಕ್ಷಣ ನನ್ಗೆ ಅಳು ಎಲ್ಲ ನಿಂತೋಯ್ತು. ಅಂದ್ರೆ ಒಂದು ನೆಕ್ಸ್ಟ್ ಪ್ರಮೋಷನ್, ಒಂದು ಈ ಇದ್ರಿಂದ ಇದ್ರವರೆಗೂ ಹೋಗ್ತಾ ಇದೀನಲ್ಲ ಅಂತ.
ಹ್ಮ್ ಓಕೆ.
ಆದ್ರೆ ಪೊಮರಿಯನ್ಗೆ ಡ್ಯಾಶ್ ಉಂಡ್ ಕ್ರಾಸ್ ಮಾಡಿದ್ರೆ ಅದು ಕ್ರಾಸ್ ಬ್ರೀಡ್ ಅಂತ ಆಗುತ್ತೆ ಅನ್ನೋದು ನಂಗೆ ಗೊತ್ತಿರ್ಲಿಲ್ಲ, ಅದಕ್ಕೆ ವ್ಯಾಲ್ಯೂ ಇಲ್ಲ ಅನ್ನೋದು ಗೊತ್ತಿರ್ಲಿಲ್ಲ.
ಓಕೆ.
ಅವರು ಏನು ಮಾರಕ್ಕೆ ಇಟ್ಕೊಂಡಿರ್ಲಿಲ್ಲ, ಅವ್ರ ಕೋಳಿ ಫಾರ್ಮಲ್ಲಿ ಸುಮ್ಮನೆ ಬಿಟ್ಕೊಂಡಿರ್ತಿದ್ರು. ಅದು ಹೈಟ್ ತಕ್ಕನಂಗೆ ಮ್ಯಾಚ್ ಆಗಿ ಅವವೇ ಕ್ರಾಸ್ ಆಗ್ತಿತ್ತು, ಅವವೇ ಮರಿ ಆಗ್ತಿತ್ತು, ಎಲ್ಲದನ್ನು ಫ್ರೀಯಾಗಿ ಕೊಟ್ಬಿಡ್ತಾ ಇದ್ರು.
ಹಾ ಹಾ ಹಾ.
ಈಗ ನಮ್ಮ ತಂದೆ ಅದು ಕೊಡ್ತೀನಿ ಅಂತ ಹೇಳಿದ ತಕ್ಷಣ ಅಳು ನಿಲ್ಸ್ಬಿಟ್ಟು ಖುಷಿ ಆಗೋದೆ.
ಹ್ಮ್
ಖುಷಿಯಾಗಿ ಅಲ್ಲಿ ಕೋಳಿ ಫಾರ್ಮಲ್ಲೇ ನಾನು ಹಿಂಗ್ ತಿರ್ಗಿ ಹಿಂಗ್ ಒಂಚೂರು ಹಿಂಗ್ ಮುಂದಕ್ಕೆ ಹೋಗ್ತೀನಿ, ಒಂದೇನೋ ಹಸುಕರು ತರ ಪಾಸ್ ಆಗತ್ತೆ ಹಿಂದೆ. ನಾನು ಹಿಂಗ್ ತಿರುಗಿ ನೋಡ್ತೀನಿ, ಅದು ಫಸ್ಟ್ ಟೈಮು ಗ್ರೇಟ್ ಡೆನ್ನ ನೋಡಿದ್ದು. ಅಂದ್ರೆ ಅಷ್ಟ್ ಎತ್ತರದ ನಾಯಿನ ಲೈಫಲ್ಲೇ ಫಸ್ಟ್ ಟೈಮ್ ನೋಡಿದ್ದು.
ಓಕೆ.
ಅವತ್ತು ನನಗೆ ಹುಚ್ಚಿಡಿತು, ಸಾಕಿದ್ರೆ ಅಂತ ನಾಯಿ ಸಾಕ್ಬೇಕು ಅಂತ. ಅಪ್ಪ ಅಪ್ಪ ನಂಗೆ ಅದ್ ಬೇಡ ಅದ್ ಬೇಕು ಅಂದೆ. ಏಯ್ ಅದೆಲ್ಲ ಬಕೆಟ್ ಗಟ್ಲೆ ಊಟ ಮಾಡುತ್ತೆ, ಅದೆಲ್ಲ ನಾವು ಸಾಕಕ್ಕಾಗಲ್ಲ, ನಮ್ಗೆ ಅದೇ ಸಾಕು, ಬೇಡ ಇವನು ಸುಮ್ನೆ ಇದ್ ಮಾಡ್ತಾನೆ ಅದೇ ಕೊಡಿ ಅಂತ ಹಿಂಗ್ ಹೋಗಕ್ ಬಂದ್ರು.
ಹ್ಮ್ ಹ್ಮ್ ಹೌದು.
ನಾನು ಇಲ್ಲ ಇಲ್ಲ ಅದ್ ಬೇಕು ಅಂದೆ.
ಹ್ಮ್
ಅವ್ರೇನ್ ಮಾಡೋದು, ನನ್ ಮುಂದೆನೆ ಹೇಳ್ಬಿಟ್ರು, ಅದನ್ನು ಡೋಬರ್ಮನ್ಗೆ ಕ್ರಾಸ್ ಆಗಿದೆ, ಗ್ರೇಟ್ ಎನ್ ಡೋಬರ್ಮನ್ ಕ್ರಾಸ್ ಆಗಿದೆ, ಅದು ಬೇಕಾದ್ರೆ ಕೊಡ್ತೀನಿ ಅನ್ಬಿಟ್ರು.
ಹ್ಮ್ ಹ್ಮ್
ನಾನು ಅಷ್ಟೇ ಸಾಕು ಹೇಳಿದ್ರಲ್ಲ, ಇನ್ನೇನ್ ಮರಿ ಹಾಕುತ್ತಲ್ಲ, ಆಮೇಲೆ ಬಂದು ಇದ್ ಮಾಡ್ಬೋದು ಅಂದ್ಬಿಟ್ಟು ಅಲ್ಲಿಂದ ಅಳು ನಿಲ್ಸಿ ಮನೆಗ್ ಬಂದೆ.
ಹ್ಮ್ ಓಕೆ.
ಮನೆಗ್ ಬಂದ್ಮೇಲೆ ಒಂದ್ ತಿಂಗಳಾಯ್ತು, ಎರಡ್ ತಿಂಗಳಾಯ್ತು, ಮೂರ್ ತಿಂಗಳಾಯ್ತು.
ಹ್ಮ್
ಮೂರ್ ತಿಂಗಳಾದ್ಮೇಲೆ ಇವರು ನಾಯಿ ಬೇಡ, ತರೋದ್ ಯಾಕೆ, ಅಳೋದ್ ಯಾಕೆ, ಬೇಡವೇ ಬೇಡ ಅಂದ್ಬಿಡ್ತಾರೆ ಅಪ್ಪ.
ಹ್ಮ್ ಹ್ಮ್
ನಾನೇನ್ ಮಾಡ್ತೀನಿ, ಓ ಹಿಂಗೆಲ್ಲ ಕಿಲ್ಲಾಡಿತನ ಮಾಡ್ತೀರಾ ಅಂದ್ಬಿಟ್ಟು ಅಪ್ಪ ಆಫೀಸ್ಗೆ ಹೋಗೋದನ್ನೇ ಕಾಯ್ಕೊಂಡು ಕೂತಿರ್ತೀನಿ.
ಹ್ಮ್ ಹ್ಮ್
ಆಮೇಲೆ ಏನ್ ಮಾಡ್ತೀನಿ, ಅಕ್ಕಪಕ್ಕ ಹುಡುಗರ್ನ, ಯಾಕಂದ್ರೆ ಐದು ಆರು ಕಿಲೋಮೀಟರ್ ಆ ಏಜಲ್ಲಿ ನಾನು ಹೋಗ್ಬೇಕು ಅಂದ್ರೆ ಆ ಏನೊಂದು ಆರನೇ ಕ್ಲಾಸ್ ಇರ್ತೀನಿ ಅಂತ ಅನ್ಕೊಳ್ತೀನಿ, ಸಿಕ್ಸ್ ಸ್ಟ್ಯಾಂಡರ್ಡ್ ಇರ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ನನಗೆ ಹೋಗೋದಕ್ಕೆ ಭಯ, ಒಬ್ನೇ ಅಷ್ಟು ದೂರ. ಅದಕ್ಕೆ ಏನ್ ಮಾಡ್ತೀನಿ, ಅವಾಗೆಲ್ಲ ಸೈಕಲ್ ನಮ್ಮ ಹತ್ರ, ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಬಂದ್ರು ನಿಮ್ಗೊಂದು ನಾಯಿ ಕೊಡಿಸ್ತೀನಿ, ನಿಮ್ಗೊಂದು ನಾಯಿ ಕೊಡಿಸ್ತೀನಿ, ನಿಮ್ಗೊಂದು ನಾಯಿ ಕೊಡಿಸ್ತೀನಿ ಅಂದ್ಬಿಟ್ಟು ಎಲ್ಲಾರನ್ನೂ ಗುಡ್ಡೆ ಹಾಕೊಂಡು ಕರ್ಕೊಂಡು ಹೋಗ್ತೀನಿ ಒಂದು ಐದಾರು ಜನನ.
ಓಕೆ.
ಅಲ್ಲಿ ಹೋದ್ಮೇಲೆ ಏನಾಗುತ್ತೆ, ಒಳಗೋಗಿ ಭಯ, ಮಾತಾಡ್ಸಕ್ ಭಯ, ಅಂದ್ರೆ ಅಪ್ಪನಿಗೆ ಹೇಳ್ದೆ ಕೇಳದೆ ಬಂದಿದೀವಿ. ಆಮೇಲೆ ಸೆಕ್ಯೂರಿಟಿ ಹತ್ರ ಹೋಗಿ ಕೇಳ್ತೀನಿ, ಈ ಥರ ನಾಯಿ ಮರಿ ಕೊಡ್ತೀನಿ ಅಂತ ಹೇಳಿದ್ರು ನಿಮ್ಮ ಓನರು, ನಾನು ಡಾಕ್ಟರ್ ಶಿವರಾಮ್ ಅವ್ರ ಮಗ ಅಂತ.
ಹ್ಮ್
ಅವ್ರೇನ್ ಮಾಡ್ತಾರೆ, ಅಲ್ಲಿಂದ ಫೋನ್ ಮಾಡ್ತಾರೆ ಓನರ್ಗೆ.
ಓಕೆ. ಹ್ಮ್
ಅವರು ಇಲ್ಲ ಫೋನ್ ಕೊಡ್ ಕೊಡಿ ಅಂತಾರೆ, ಫೋನ್ ಕೊಡ್ತಾರೆ, ಅಲ್ಲಿಂದನೇ ಮಾತಾಡ್ತೀನಿ, ಅಲ್ಲಿ ಅವ್ರದ್ದೇ ಇಂಟರ್ಕಾಮ್ ಏನೋ ಇರುತ್ತಲ್ಲ ಅಲ್ಲಿ.
ಹ್ಮ್ ಹ್ಮ್
ಅವ್ರು ಹೇಳ್ತಾರೆ ನಿಮ್ಮ ತಂದೆ ಬೇಡ ಅಂದ್ರು, ಅದಕ್ಕೆಲ್ಲ ಕೊಟ್ಬಿಟ್ವಿ, ಈಗ ಒಂದೇ ಒಂದಿದೆ, ಅದು ಲಾಸ್ಟ್ ಮರಿ, ಅದು ಹೆಣ್ಣು ಮರಿ ಅಂತಾರೆ.
ಹ್ಮ್ ಓಕೆ.
ಆ ಲಾಸ್ಟ್ ಮರಿ ಅದು ಹೆಣ್ಣು ಮರಿ ಇದ್ದಿದ್ಕೆ ಇವತ್ತು ನಾನು ಬ್ರೀಡರ್ ಆಗಿ ಇವತ್ತು ಈ ಲೆವೆಲ್ಗೆ ಬಂದಿರೋದು. ಅದೇ ನಾವು ಮುಂಚೆನೆ ಒಂದ್ ತಿಂಗಳು ಮುಂಚೆ ಹೋಗಿ ಅಲ್ಲಿ ಬೇರೆ ಗಂಡೆತ್ಕೊ ಬಂದಿದ್ರೆ ಇವತ್ತು ನಾನು ಬ್ರೀಡರ್ ಆಗ್ತಾ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಏನಾಯ್ತು, ಆ ಹೆಣ್ಣು ಬಂದಿದ್ಕೆ ನಾನು ಬ್ರೀಡರ್ ಆಗಿದ್ದು.
ಹ್ಮ್
ಅದೇನಾಯ್ತು, ಅಲ್ಲಿಂದ ಎತ್ಕೊಂಡ್ ಬರ್ತೀನಿ, ಫ್ರೆಂಡ್ಸ್ ಎಲ್ಲಾರ್ಗು ಒಂದೊಂದು ಫ್ರೀ ಕೊಡ್ತೀನಿ ಅಂತ ಹೇಳಿದ್ದೆ. ಅಲ್ಲಿ ಇರೋದೇ ಒಂದೇ ಒಂದು ಆಪ್ಷನ್ನು, ಅವರೆಲ್ಲ ಜಗಳ ಮಾಡ್ತಾರೆ, ಎಲ್ಲಾರ್ಗು ಕೊಡಿಸ್ತೀನಿ ಅಂದ್ರೆ ನೀನ್ ಮಾತ್ರ ಒಂದೇ ಒಂದು ಎತ್ಕೊಂಡ್ ಬರ್ತೀನಿ, ನಾನು ಏನ್ ಮಾಡೋಣಪ್ಪ, ಎಲ್ಲ ಕೊಟ್ಬಿಟ್ಟಿದ್ದಾರೆ, ಒಂದೇ ಒಂದಿದೆ, ಏನ್ ಮಾಡೋದು ಅಂದ್ಬಿಟ್ಟು ಅವ್ರಿಗೆಲ್ಲ ಸಮಾಧಾನ ಮಾಡಿ ಬರ್ತೀನಿ.
ಹ್ಮ್ ಹ್ಮ್ ಹ್ಮ್
ಮನೆಗೆ ಬಂದ್ಮೇಲೆ ಅಪ್ಪ ಈಗ ಯಾ ಹೇಳ್ದೆ ಕೇಳ್ದೆ ಹೋಗಿರೋದಕ್ಕೆ ನನಗೆ ಉಗಿತಾರೆ.
ಹ್ಮ್
ಅದಕ್ಕೇನ್ ಮಾಡ್ತೀನಿ ನಾನು, ಕಾಂಪೌಂಡ್ ಒಳಗೆ ಬಚ್ಚಿಕ್ ಬಿಡ್ತೀನಿ ಅಪ್ಪ ಬರೋ ಟೈಮ್ಗೆ, ಆಫೀಸಿಂದ ಬರೋ ಟೈಮ್ಗೆ.
ಹ್ಮ್
ಅಮ್ಮನೂ ಕಿರ್ಚಾಡಿರ್ತಾರೆ, ಅಮ್ಮನಿಗೆ ಪುಸ್ಲಾಯಿಸ್ಬಿಟ್ಟು ಏನು ಮಾತಾಡಬೇಡಿ ಸುಮ್ಮನೆ ರೀ ಅಂತ ಅಂದ್ಬಿಟ್ಟು ಇದು ಮಾಡಿರ್ತೀನಿ.
ಹ್ಮ್
ಅದು ಹೆಣ್ಣಂತ ಗೊತ್ತಾದ್ರೆ ಇನ್ನೂ ಜಾಸ್ತಿ ಬೈತಾರೆ, ಫೀಮೇಲ್ ಅಂತ ಗೊತ್ತಾದ್ರೆ.
ಹ್ಮ್
ಆ ಗಿಡ ಸಂದಿಲ್ ಬಚ್ಚಿಕ್ಬಿಟ್ಟು ಅಲ್ಲೇ ಊಟ ಹಾಕಿ ಇದು ಮಾಡಿ ಎರಡು ದಿನ ಸುಳ್ಳು ಹೇಳ್ತೀನಿ ಅಪ್ಪನಿಗೆ, ಗಂಡ ಅಂತ ಕೇಳ್ತಾರೆ, ಹ್ಞೂ ಅಂತೀನಿ.
ಹ್ಮ್
ಆಮೇಲೆ ಯಾಕೋ ಹೋದೆ ಹಂಗೆ ಹಿಂಗೆ ಅಂತ ಚೆನ್ನಾಗಿ ಬೈತಾರೆ, ಬೈಸ್ಕೊಳ್ತೀನಿ, ಏನೇನೋ ಆಗಿ ಎಲ್ಲ ಸಾಕೊಳ್ತೀನಿ.
ಹ್ಮ್
ಆಮೇಲೆ ಎರಡು ದಿವಸ ಆದ್ಮೇಲೆ ಗೊತ್ತಾಗ್ಬಿಡುತ್ತೆ ಹೆಣ್ಣಂತ, ಅವಾಗ ಒಂಚೂರು ಚೆನ್ನಾಗಿ ಬೈತಾರೆ. ಅದಾದ್ಮೇಲೆ ಅದು ದೊಡ್ಡದಾಗುತ್ತೆ, ಈಟಿಗೆ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ, ಈಟಿಗೆ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ. ಅದು ಬ್ರೀಡಿಂಗ್ ಮಾಡೋದಾಗ್ಲಿ ಅದು ದುಡ್ಡು ಮಾಡೋದಾಗ್ಲಿ ಗೊತ್ತಿರಲ್ಲ ನನಗೆ. ನಾನು ಟೆಂತ್ ಇದ್ದಾಗ ಬೆಂಗಳೂರಿಗೆ ಸ್ಕೂಲ್ಗೆ ಸೇರ್ಕೊಳ್ತೀನಿ. ಅವಾಗ ಒಬ್ಬ ಅಲ್ಲಿರೋನು ಬೆಂಗಳೂರಲ್ಲಿ, ಅದು ಎಲ್ಲರಿಗೂ ಗೊತ್ತಿಲ್ಲ, ನಾವು ಹಳ್ಳಿಲಿ ಬೆಳೆದು ಬಂದಿದ್ದು, ಅಂದ್ರೆ ನಾನು ಹುಟ್ಟಿದ್ದು ಮೈಸೂರು.
ಹ್ಮ್ ಓಕೆ.
ಆ ಟೈಮಲ್ಲಿ ಅಪ್ಪ ಡಾಕ್ಟರ್ ಆಗಿದ್ದು ಚಾಮರಾಜನಗರದಲ್ಲಿ, ಅಲ್ಲಿ ಮೂರು ವರ್ಷ, ತಿಪ್ಟೂರ್ ಮೂರು ವರ್ಷ, ಅರಸೀಕೆರೆ ಮೂರು ವರ್ಷ, ಹೊಸಕೋಟೆ ಮೂರು ವರ್ಷ, ಆಮೇಲೆ ಬಂದು ಬೆಂಗಳೂರಲ್ಲಿ ಸೆಟ್ಲ್ ಆಗಿರೋದು.
ಹ್ಮ್ ಓಕೆ.
ಅವಾಗ ಏನಾಯ್ತು, ಹೊಸಕೋಟೆಯಿಂದ ಅಪ್ ಅಂಡ್ ಡೌನ್ ಮಾಡ್ತಾ ಇದ್ದೆ ನಾನು ಬಸ್ಸಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ ಇದ್ದಾಗ.
ಹ್ಮ್ ಹ್ಮ್ ಹ್ಮ್
ಆ ಸ್ಕೂಲ್ ಇರೋನೊಬ್ಬ, ಏಯ್ ಒಂದು ಐನೂರು ರೂಪಾಯಿ ಕೊಟ್ರೆ ಬರ್ತಾರೆ, ಪೇಂಟ್ ಹಾಕ್ಸೋಣ, ಅದು ಬ್ಲೀಡಿಂಗ್ ಬಂದಾಗ ಹೇಳು, ಹೀಟಿಗೆ ಬಂದಂಗೆ ಅದು ಅವಾಗ ಕ್ರಾಸ್ ಮಾಡಿದ್ರೆ ಮರಿ ಹಾಕುತ್ತೆ, ಮರಿ ಹಾಕಿದ್ರೆ ಒಂದ್ ಮರಿ ನಮಗ್ ಕೊಡು, ಮಿಕ್ಕಿದ್ ನೀನು ಏನಾರು ಮಾಡ್ಕೊ ಅಂತಾರೆ.
ಹ್ಮ್
ಆದ್ರೆ ಅವಾಗ್ಲೂ ನಂಗೆ ಮಾರ್ಬೋದು ಅವೆಲ್ಲ ಗೊತ್ತಿರಲ್ಲ, ಹಂಗೆ ಹೀಟಿಗೆ ಬರುತ್ತೆ ಎಲ್ಲ ಆಗತ್ತೆ,
ಓಕೆ ಓಕೆ. ಅಂದ್ರೆ ನೀವು ಸ್ಟಾರ್ಟಿಂಗ್ ಈಗ ನಾಯಿನ ನೀವು ತಗೊಂಡ್ ಬಂದ್ರಲ್ಲ, ಅವಾಗಿಂದನೂ ಕೂಡ ನೀವೇನು ಡಾಗ್ ಬ್ರೀಡ್ ಬಗ್ಗೆ ನಿಮ್ಗೆ ಗೊತ್ತಿರ್ಲಿಲ್ಲ.
ಗೊತ್ತೇ ಇಲ್ಲ ಗೊತ್ತೇ ಇಲ್ಲ ಗೊತ್ತೇ ಇಲ್ಲ.
ಹಾ. ಹ್ಮ್
ಅದು ಹೀಟಿಗೆ ಬರ್ತಿತ್ತು ಹೋಗ್ತಿತ್ತು ಬರ್ತಿತ್ತು ಹೋಗ್ತಿತ್ತು, ಬಂದಾಗ ಒಳ ಕಟ್ಕೊಳ್ತಾ ಇದ್ವಿ, ಆದ್ರೆ ಬೀದಿ ನಾಯಿ ಬಂದು ಕ್ರಾಸ್ ಆಗ್ಬಿಡುತ್ತೆ ಅಂತ ಒಳ ಕಟ್ಕೊಂಡು ಸೇಫಾಗಿ ಇಟ್ಕೊಳ್ತಿದ್ವಿ.
ಹ್ಮ್ ಹ್ಮ್
ಯಾವಾಗ ಬೆಂಗಳೂರಿಗೆ ಬಂದೆ, ಆ ಒಬ್ಬ ಅವನ ಹೆಸರು ಮರ್ತೋಗ್ಬಿಟ್ಟಿದೆ, ಅವನ ಮನೇಲಿ ಡೋಬರ್ಮನ್ ಇರುತ್ತೆ, ಅವನು ಮರಿಗೋಸ್ಕರ ಕ್ರಾಸ್ ಮಾಡಿಸು ಒಂದ್ ಮರಿ ಕೊಡು ಅಂತ ಹೇಳ್ತಾನೆ.
ಓಕೆ.
ಆದ್ರೆ ಅದು ಹ್ಯಾಂಡ್ಲಿಂಗ್ ಚಾರ್ಜ್ ಅವ್ರಿಗೆ ಐನೂರು ರೂಪಾಯಿ ಕೊಡ್ಬೇಕು ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಆಯ್ತು ಅಂದ್ಬಿಟ್ಟು ಮಾಡಿಸ್ತೀವಿ, ಮರಿ ಹಾಕತ್ತೆ. ಮರಿ ಹಾಕಿದಾಗ ಎಲ್ಲ ಫ್ರೀ ಕೊಡ್ತಾ ಇರ್ತೀವಿ, ಅಂದ್ರೆ ಕರ್ದ್ ಕರ್ದು ಫ್ರೀ ಕೊಡ್ತಿರ್ತೀವಿ.
ಹ್ಮ್
ಅವನು ಒಂದ್ ಮರಿ ತಗೊಂಡ್ ಹೋಗ್ತಾನೆ, ಮಿಕ್ಕಿದೆಲ್ಲ ಫ್ರೀ ಕೊಡ್ತಾ ಇರ್ತೀವಿ. ರಾಮಕೃಷ್ಣ ಅನ್ನೋರು, ಅಂದ್ರೆ ಅವ್ರ ಮಗ ವಿವೇಕ್ ಅಂತ, ಅವರೆಲ್ಲ ಬಂದ್ಬಿಟ್ಟು, ರವಿ ಅಂತ ವಿವೇಕ್ ಅಂತ ಇಬ್ರು, ಅವ್ರು ಬಂದ್ಬಿಟ್ಟು ಏನ್ ಮಾಡ್ತಾರೆ, ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಕೊಡ್ತಾರೆ.
ಹ್ಮ್
ನಾವು ಫ್ರೀ ಕೊಡ್ತಾರ ನಾಯಿಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ ಕೊಡ್ತಾರೆ.
ಓಕೆ. ಹ್ಮ್
ನಾವು ನಾಯಿಗೆ ಯಾಕೆ ದುಡ್ಡು ಕೊಡ್ತಾ ಇದ್ದೀರಾ, ಬೇಡ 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 ಅಂತೀನಿ. ಅವ್ರು ಇಲ್ಲ ಇಟ್ಕೊಳ್ಳಿ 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 ಅಂತ ಓವರ್ ಫೋರ್ಸ್ ಮಾಡ್ತಾರೆ. ನಮ್ಮ ಅಪ್ಪನ ಮುಖ ಒಂದ್ಸಲಿ ನೋಡ್ತೀನಿ, ಅಪ್ಪ ಅಷ್ಟು ಫೋರ್ಸ್ ಮಾಡ್ತಾವ್ರಲ್ಲ ಇಸ್ಕೋ ಅಂತ ಹೇಳ್ತಾರೆ.
ಹ್ಮ್
ಅದು ಫಸ್ಟ್ ಇನ್ಕಮ್ ನಂದು, ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ನನ್ನ ಫಸ್ಟ್ ಇನ್ಕಮ್.
ಓಕೆ.
ಅದಾಗ್ತಿದಂಗೆನೆ ನೆಕ್ಸ್ಟ್ ಅದೆಲ್ಲ ಫ್ರೀ ಕೊಟ್ಬಿಡ್ತೀವಿ, ಬರೀ ಸಾವಿರದ ಇನ್ನೂರು ರೂಪಾಯಿ ಅದು ಬಂದಿರುತ್ತೆ, ಅದನ್ನ ಅಪ್ಪಂಗೆ ಕೊಡ್ತೀನಿ. ಅದು ಇಂದಿರಾ ವಿಕಾಸ್ ಪತ್ರ ಅವಾಗೆಲ್ಲ ಐದು ವರ್ಷ ಇಟ್ಟರೆ ಡಬಲ್ ಆಗುತ್ತೆ, ಅಂದ್ರೆ ಸಾವಿರದ ಇನ್ನೂರು ಎರಡ್ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ.
ಹ್ಮ್
ಆ ಥರ ವಿಕಾಸ್ ಪತ್ರ ಮಾಡಿ ತಂದು ಕೊಟ್ಟಿದ್ರು.
ಹ್ಮ್ ಹ್ಮ್
ಅದಾಗ್ತಿದಂಗೆ ಆರು ತಿಂಗಳಿಗೆ ತಿರ್ಗಾ ತಿರ್ಗಾ ಈಟಿಗೆ ಬಂತು.
ಹ್ಮ್
ಅವಾಗ ಕ್ರಾಸ್ ಮಾಡಿಸಿದ್ವಿ. ಅವಾಗ್ಲೂ ಎಲ್ಲ ಫ್ರೀ ಕೊಡ್ತಾ ಇದ್ದೆ. ಒಂದೇ ಒಂದು ಮರಿನ್ ಬಂದು ಸಿಕ್ಸ್ ಸೆವೆಂಟಿ ಫೈವ್ ರುಪೀಸ್ಗೆ ತೊಗೊಂಡೋದ್ರು ಒಬ್ರು ಲಾರಿ ಓನರು, ರಿಚ್ ಇರೋರು.
ಓಕೆ ಹ್ಮ್
ಸಿಕ್ಸ್ ಸೆವೆಂಟಿ ಫೈವ್ ರುಪೀಸ್ ಅವರಾಗ ಅವರೇ ಕೊಟ್ಟರು. ಅಂದ್ರೆ ನಾವು ಮಾರಕ್ಕೆ ಹೋಗಿಲ್ಲ, ಏನಿಲ್ಲ.
ಹ್ಮ್
ಎರಡನೇ ಸಲಿಗೆ ನನಗೆ ಐಡಿಯಾ ಬಂದ್ಬಿಡ್ತು, ಏನಕ್ಕೆ ಇವ್ರು ದುಡ್ಡು ಕೊಡ್ತಾ ಇದ್ದಾರೆ ನಾಯಿಗೆ, ನಾವು ಫ್ರೀ ಕೊಟ್ಟರು ಇವ್ರು ಯಾಕೆ ಅವರೇ ಮೈ ಮೇಲೆ ಬಿದ್ದು ದುಡ್ಡು ಕೊಡ್ತಾ ಇದ್ದಾರೆ, ಯಾಕೆ ನಾನು ಇದಕ್ಕೆ ಡೋಬರ್ಮೆನ್ನೇ ಮಾಡಿಸ್ಬೇಕು, ಇದು Doberman into Great Dane cross, ಅಂದ್ರೆ ನೋಡೋಕ್ಕೆ ಗ್ರೇಟ್ ಡೆನ್ ಕಲರ್ ಇದೆ, ಸೈಜ್ ಬಂದು ಡೋಬರ್ಮೆನ್ ಇದೆ, ಏನಕ್ಕೆ ನಾನು ಇದಕ್ಕಿಂತ ಹೈಬ್ರಿಡ್ ಮಾಡಿಸ್ಬಾರ್ದು ಅಂದ್ಬಿಟ್ಟು ಏನ್ ಮಾಡ್ತೀನಿ, ಹುಡ್ಕಕ್ ಸ್ಟಾರ್ಟ್ ಮಾಡ್ತೀನಿ ಗ್ರೇಟ್ ಡೆನ್.
ಹ್ಮ್ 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 ಓಕೆ ಹ್ಮ್
ಅವಾಗ ನನಗೆ ಗೊತ್ತಾಗೋದು ರಿಂಗ್ ರೋಡಲ್ಲಿ ಸಿ ಆರ್ ಸಿಮ್ ಮನೆಯಲ್ಲಿ ಆ ಗ್ರೇಟ್ ಡೆನ್ ನೋಡಿರ್ತೀನಿ ಪಾಸ್ ಆಗ್ಬೇಕಾದ್ರೆ.
ಹ್ಮ್
ಈಗ ಅವ್ರಿಗೆ ಹೋಗಿ ಅಪ್ರೋಚ್ ಮಾಡೋದು ಹೆಂಗೆ, ಅವಾಗೆಲ್ಲ ಚಿಕ್ಕ ಚಿಕ್ಕ ಹುಡುಗರು ಭಯ ಹೋಗಿ ಕೇಳೋದಕ್ಕೆ.
ಹ್ಮ್
ಹೋಗಿ ಕೇಳ್ತೀನಿ. ಕೇಳಿದ್ಮೇಲೆ ಅವ್ರ ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಈ ತರ ನಮ್ಮ ನಾಯಿ ಹೀಟಲ್ಲಿದೆ, ಕ್ರಾಸಿಂಗ್ ಬೇಕು ಅಂತ. ಅವರು ಆಯ್ತು ಅಂತ, ಅವರು ಫುಲ್ಲು ಯಾರು ಬಂದೇ ಇರ್ಲಿಲ್ಲ ಅನ್ಸುತ್ತೆ ಅವ್ರಿಗೆ, ಅದಕ್ಕೆ ಖುಷಿಯಾಗಿ ಒಪ್ಕೊಂಡ್ಬಿಟ್ರು, ಆಯ್ತು ಮಾಡ್ಸೋಣ ಅಂತ.
ಹ್ಮ್
ಆಮೇಲೆ ಮರಿ ಹಾಕ್ತು. ಮರಿ ಹಾಕಿದ್ಮೇಲೆ ಏನ್ ಮಾಡ್ತೀನಿ, ನಂಗೆ ಮಾರಕ್ಕೆ ಗೊತ್ತಿಲ್ಲ, ಈಗ ಎಲ್ಲ ಸೇಲ್ಗೆ ಒಂದು ಫ್ರೀ ಕೊಡ್ತಾ ಇಲ್ಲ.
ಹ್ಮ್
ಅದೇನಾಯ್ತು, ಬರೀ ನಾಲ್ಕೇ ಮರಿ ಹಾಕ್ತು. ಒಂದು ಮರಿನೂ ನನಗೆ ಮಾರೋದಕ್ಕೆ ಗೊತ್ತಿಲ್ಲ, ಲಿಂಕ್ ಇಲ್ಲ, ಕಾಂಟ್ಯಾಕ್ಟ್ ಇಲ್ಲ, ಏನಿಲ್ಲ.
ಹ್ಮ್
ಆ ಟೈಮ್ಗೆ ಬೆಂಗಳೂರಿಗೆ ಬಂದ್ಬಿಟ್ಟಿರ್ತೀನಿ, ಇಲ್ಲೇ ಮನೆ ಮಾಡಿರ್ತೀವಿ ಆ ಟೈಮ್ಗೆ, ಅದು ಮೂರನೇ ಸಲ ಮರಿ ಹಾಕೋ ಅಷ್ಟೊತ್ತಿಗೆ.
ಓಕೆ ಹ್ಮ್ ಹ್ಮ್
ಅವಾಗ ಒಬ್ರು ಟ್ಯಾನ್ರಿ ರೋಡಿಂದ ಬರ್ತಾರೆ, ಅವ್ರು ಬಂದ್ಬಿಟ್ಟು ಬಾಂಬೆಗೆ ಮಾರ್ಬಿಟ್ಟು ದುಡ್ಡು ಕೊಡ್ತೀನಿ, ಮಾರ್ಬಿಟ್ಟು ದುಡ್ಡು ಕೊಡ್ತೀನಿ ಅಂತ ಎತ್ಕೊಂಡು ಹೋಗ್ಬಿಟ್ಟು ಸತ್ತೋಯ್ತು ಅಂತ ಸುಳ್ಳು ಹೇಳ್ಬಿಡ್ತಾರೆ.
ಹ್ಮ್ ಹ್ಮ್
ಅಂದ್ರೆ ನಾವು ಅವಾಗ ಚಿಕ್ಕ ಚಿಕ್ಕ ಹುಡುಗರು ಇರ್ತಾರಲ್ವ, ಮೋಸ ಮಾಡ್ಬಿಟ್ರು.
ಹ್ಮ್ ಹಾಂ
ನಾನು ಆ ಟೈಮಲ್ಲೇ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿ ಕಂಪ್ಲೇಂಟ್ ಕೊಟ್ಟು ಹತ್ತು ಸಾವಿರ ಕ್ಯಾಶ್, ಒಂದು ಒರಿಜಿನಲ್ ಮರಿ ಕಿತ್ಕೊಂಡೆ.
ಹ್ಮ್
ಅವ್ರ ಮನೇಲಿ ಒರಿಜಿನಲ್ ಮರಿ ಹಾಕಿದ್ನ.
ಹ್ಮ್ ಹ್ಮ್
ಅವ್ರ ಬೈಕ್ಗೆ ಎಕ್ಸ್ಟ್ರಾ ಕೊಟ್ಬಿಟ್ರು. ನಾನ್ ಮಾರಿದ್ ಬರೀ ಎರಡೆರಡು ಎರಡು ಸಾವಿರ ಎಂಟು ಸಾವಿರಕ್ಕೆ, ನಾಲ್ಕು ಮರಿನ ಎಂಟು ಸಾವಿರಕ್ಕೆ ಮಾರಿದ್ದೆ.
ಓಕೆ
ಅಂದ್ರೆ ನಂಗೆ ರೇಟ್ ಗೊತ್ತಿಲ್ಲದೆ ಇವ್ರು ಅದನ್ನ ಇಪ್ಪತ್ತೈದು ಸಾವಿರಕ್ಕೆ ಆಗ್ಲೇ ಮಾರ್ಕೊಂಡಿರ್ತಾರೆ, ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಆಮೇಲೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಹತ್ತು ಸಾವಿರ ಕ್ಯಾಶು ಒಂದ್ ಮರಿ ನನಗೆ ಪೊಲೀಸವ್ರು ಕಿತ್ಕೊಡ್ತಾರೆ.
ಹ್ಮ್
ಆಮೇಲೆ ಆ ಮರಿ ಎತ್ಕೊ ಬಂದಿದ್ನ ಒರಿಜಿನಲ್ ಬ್ರೀಡ್ ಅಲ್ವಾ, ಅದನ್ನ ಇಪ್ಪತ್ತೆಂಟು ಸಾವಿರಕ್ಕೆ ಸೇಲ್ ಆಗ್ಬಿಡುತ್ತೆ.
ಹ್ಮ್
ಈಗ ನನಗೆ ಇಪ್ಪತ್ತೆಂಟು ಸಾವಿರ ಪ್ಲಸ್ ಹತ್ತು ಸಾವಿರ ಮೂವತ್ತೆಂಟು ಸಾವಿರ ನನ್ನ ಕೈಯಲ್ಲಿದೆ.
ಓಕೆ
ಇವಾಗ ಏನಾಯ್ತು ನನಗೆ, ಏನಕ್ಕೆ ನಾನು ಕ್ರಾಸ್ ಬ್ರೀಡೇ ಮಾಡಬೇಕು, ಯಾಕೆ ಬ್ರ್ಯಾಂಡೆಡ್ ಆಗ್ಬಾರ್ದು ಅಂದ್ಬಿಟ್ಟು ಏನ್ ಮಾಡ್ತೀನಿ, ಹುಡುಕ್ಬಿಟ್ಟು ನಾನು ಒರಿಜಿನಲ್ ಬ್ಲೂ ಕಲರ್ ಗ್ರೇಡ್ ಅಂತ ತಗೊಳ್ತೀನಿ.
ಹ್ಮ್
ಅದು ಕಮ್ನಳ್ಳಿ ಜಾಕಬ್ ಅಂತ ಇರ್ತಾರೆ, ಅವರು ಆಗ್ತಾನೆ ಇಂಪೋರ್ಟ್ ರಷ್ಯಾದಿಂದ ಮಾಡಿರ್ತಾರೆ, ಅದ್ರ ಮರಿಗಳು ಇರುತ್ತೆ.
ಓಕೆ
ಅವ್ರ ಹತ್ರ ನಾನು ಇಪ್ಪತ್ತೆಂಟು ಸಾವಿರ ಕೊಟ್ಟು ತಗೊಳ್ತೀನಿ. ಅಂದ್ರೆ ಇಪ್ಪತ್ತೆಂಟು ಸಾವಿರ ನನಗೆ ಅವಾಗ ಎರಡ್ ಮೂರು ಲಕ್ಷ ತರ ಕಾಲೇಜ್ ಲೈಫಲ್ಲಿ ಹೊಟ್ಟೆ ಹುರ್ಕೊಂಡು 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 ಕೊಟ್ಟು ತಗೊಂಡೆ.
ಹ್ಮ್ ಓಕೆ <laughs>
ಯಾಕಂದ್ರೆ ನಾನು ಅಷ್ಟು ಕೊಟ್ಟು ನಾಯಿ ತಗೊಳ್ಳೋ ಅಂತವನಲ್ಲ, ಅಂದ್ರೆ ಅದೇ ಫಸ್ಟ್ ನಾನ್ ದುಡ್ಡು ಕೊಟ್ಟು ತಗೊಂಡಿದ್ದು.
ಹಾಂ ತಗೊಂಡಿದ್ದು.
ಇವಾಗ ತಿರ್ಗಾ ಮನೇಲಿ ಆಲ್ರೆಡಿ ಒಂದ್ ನಾಯಿ ಇದೆ, ಇನ್ನೊಂದ್ ನಾಯಿ ತಂದ್ರೆ ನಮ್ಮಪ್ಪ ಸೇರ್ಸಲ್ಲ. ಅದೇನಾಯ್ತು, ವಿವೇಕ್ ಅಂತ ತೌಸಂಡ್ ಟೂ ಹಂಡ್ರೆಡ್ ಕೊಟ್ಟಿದ್ರಲ್ಲ, ಅವರು ಕ್ಲೋಸ್ ಆಗ್ಬಿಟ್ಟಿದ್ರು.
ಹ್ಮ್
ಬಂದು ಹೋಗಿ ಮಾಡಿ ಮಾತಾಡ್ಸ್ಕೊಂಡು, ನಾನು ಅವ್ರ ಮನೆಗೆ ಹೋಗಿ ನಮ್ಮ ನಾಯಿ ಕೊಟ್ಟಿರೋದು ಹೆಂಗಿದೆ ಅಂತೆಲ್ಲ ನೋಡ್ಕೊಂಡು, ಅವಾಗ ಏನಾಯ್ತು, ನಾನು ಅವ್ರಿಗೆ ಅಪ್ರೋಚ್ ಮಾಡ್ತೀನಿ, ನಮ್ಮನೇಲಿ ಈಗ ಒಂದು ನಾಯಿ ತೊಗೊಂಡ್ಬಿಟ್ಟಿದ್ದೀನಿ, ನಮ್ಮನೆಗೆ ತಂದ್ರೆ ಬೈತಾರೆ.
ಹ್ಮ್.
ಅದನ್ನ ಆಗಿನ ಕಾಲದಲ್ಲೇ ಅಂದ್ರೆ ಆ ಚಿಕ್ಕ ಏಜಲ್ಲೇನೆ ಬ್ರೀಡಿಂಗ್ ಟರ್ಮ್ಸ್ ಅಂತ ನಾನೇ ಒಂದು ಸೃಷ್ಟಿ ಮಾಡ್ಕೊಳ್ತೀನಿ. ಅಂದ್ರೆ ವಿತೌಟ್ ಅಗ್ರಿಮೆಂಟ್, ಬರೀ ಬಾಯಿ ಮಾತಲ್ಲಿ ಮರಿ ಹಾಕ್ದಾಗೆಲ್ಲ ಒಂದ್ ಮರಿ ನಿಮ್ಗೆ ಮಿಕ್ಕಿದ್ ನನಗೆ ಲೈಫ್ ಟೈಮು, ನಾನೇನ ಫ್ರೀ ಕೊಡ್ತೀನಿ, ಇದಕ್ಕೆ ಯಾರು ಇದ್ರೆ ಹೇಳಿ ಅಂತ ಅವ್ರಿಗೆ Vivek Ravi thousand two hundred rupees ಕೊಟ್ಟವ್ರಿಗೆ ಹೇಳ್ತೀನಿ.
ಓಕೆ. ಹ್ಮ್. ಹ್ಮ್ ಹ್ಮ್.
ಅವ್ರೇನ್ ಮಾಡ್ತಾರೆ, ಅಶೋಕ್ ಗಾರ್ಮೆಂಟ್ಸ್ ಅಂತ, ಇ ಕೆ ಕ್ಯಾಶುವಲ್ಸ್ ಅಂತ ತುಂಬಾ ರಿಚ್ ಅವರು.
ಓಕೆ. ಹ್ಮ್.
ಆದ್ರೆ ಏನೋ ಕಾರಣಾಂತರದಿಂದ ತುಂಬಾ ಲಾಸ್ ಆಗಿ ಆಮೇಲೆ ಏನೇನೋ ಆಯ್ತು.
ಹ್ಮ್.
ಅವ್ರ ಮನೆಗೆ ಟರ್ಮ್ಸಿಗೆ ಬಿಡಿಸ್ತಾರೆ. ಅಂದ್ರೆ ಅವ್ರ ಮನೇಲಿ ಆ ಫಸ್ಟ್ ಡಾಗ್ನ ಟರ್ಮ್ಸ್ ಅಂತ ಕೊಟ್ಟಿದ್ದೆ ಅವ್ರಿಗೆ. J P Nagar ring ರೋಡಲ್ಲಿ ಅವ್ರ ಮನೆ ಇತ್ತು.
ಹ್ಮ್.
ಅವ್ರ ಮನೆಗೆ ಆ ನಾಯಿನ ನೋಡಕ್ ಹೋದಾಗೆಲ್ಲ ನನ್ಗೆ ಬಾಯಲ್ಲಿ ಜೊಲ್ ಸುರಿಯೋದು. ಏನಕ್ಕೆ ಅಂದ್ರೆ ಬಾಸು ಮತ್ತೆ ರೈಸು, ಬನ್ನೂರ್ ಕುರಿ ತೊಡೆ ಮಾಂಸ ಹಾಕೋರು ನಾಯಿಗೆ. ಅವ್ರ ವರ್ಕರ್ಸ್ಗೂ ಅದೇ, ಎಲ್ಲಾರ್ಗೂ ಅದೇನೆ.
ಹ್ಮ್.
ಅಂದ್ರೆ ಅಷ್ಟು ಚೆನ್ನಾಗಿ ಸಾಕೊಳ್ಳೋರು.
ಓಕೆ.
ಅಂದ್ರೆ ಒಳ್ಳೆ ಮನೆಗೆ ನೀವು ಸೇರ್ಸಿದೀರಾ, ನನಗೆ ಒಳ್ಳೇದಾಯ್ತು ಅಂತ ಅಂದ್ಬಿಟ್ಟು ಚೆನ್ನಾಗಿ ಸಾಕಿದ್ರು.
ಹ್ಮ್.
ಹೀಟಿಗೆ ಬಂತು, ಮರಿ ಹಾಕ್ತು. ಮರಿಗಳನ್ನ ಹದಿನೇಳು ಸಾವಿರದಿಂದ ಇಪ್ಪತ್ತೆಂಟು ಸಾವಿರ ಮೂವತ್ ಸಾವಿರದವರೆಗೂ ಮಾರಕ್ ಸ್ಟಾರ್ಟ್ ಮಾಡಿದೆ.
ಹ್ಮ್.
ಅದರಿಂದ ನಾಯಿ ದುಡ್ಡು ನಾಯಿ, ನಾಯಿ ದುಡ್ಡು ನಾಯಿ, ನಾಯಿ ದುಡ್ಡು ನಾಯಿ, ಹಂಗೆ ಮಾಡಿ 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 ಒಂದು ನೂರೈವತ್ತು ನಾಯಿ ಓನರ್ ಇವತ್ತು.
ಹ್ಮ್. ಹ್ಮ್ ಮಾಡಿ ಮಾಡಿ. ಓಕೆ.
ಆಮೇಲೆ ನಾನು ಯಾವ್ದು ಆಸ್ತಿ ಮಾರಿಲ್ಲ, ಅಪ್ಪಂದು ಕಾಸು ಕೇಳಿಲ್ಲ, ಅಪ್ಪನ ಹತ್ರ ಏನು ಇದು ಮಾಡಿಲ್ಲ, ಆಮೇಲೆ ನಾನು ಆಸ್ತಿ ಮಾಡಿಲ್ಲ.
ಹ್ಮ್. ಹ್ಮ್.
ಬರೀ ನಾಯೇ ನನ್ನ ಆಸ್ತಿ, ನಾಯೇ ನನ್ನ ಆಸ್ತಿ.
ನಾಯಿ.
ಅಂದ್ರೆ ನಾಯಿ ದುಡ್ಡಿಂದನೇ ನಾಯಿ ತಗೊಂಡಿರೋದು, ನಾಯಿ ದುಡ್ಡಿಂದನೇ ನಾಯಿ ತಗೊಂಡಿರೋದು, ನಾಯಿ ದುಡ್ಡಿಂದನೇ ನಾಯಿ.
ಹ್ಮ್ ಹ್ಮ್.
ನಾನು ಎಲ್ಲೂ ಬಂಡವಾಳ ಆಗ್ಲಿ ಇದಾಗ್ಲಿ ನಾನು ಎಲ್ಲೂ ಇಟ್ಟಿಲ್ಲ.
ಹ್ಮ್.
ಆಮೇಲೆ ಏನು ಸೈಟ್ ತಗೊಂಡಿಲ್ಲ, ಕಾರ್ ತಗೊಂಡಿಲ್ಲ, ಮೊಬೈಲ್ ಶೋಕಿನೂ ಇಲ್ಲ. ಮೊಬೈಲು ನೋಡಿ ಅದು ಹಳೆ ಫೋ ಫೋನ್ ಇಟ್ಕೊಂಡಿದ್ದೀನಿ, ಕಾರು ಬಂದು ಹಳೇದು ಇಟ್ಕೊಂಡಿದ್ದೀನಿ.
ಹ್ಮ್. ಹಾ.
ಎಲ್ಲರೂ ಹೇಳ್ತಾರೆ ಇಷ್ಟು ಹೆಸರಾದ್ಮೇಲೆ ನೀನು ಬಿ ಎಮ್ ಡಬ್ಲ್ಯೂ ಬೆನ್ಸಲ್ಲಿ ಓಡಾಡಬೇಕು ಅಂತ. ನನ್ಗೆ ಆ ಶೋಕಿ ಇಲ್ಲಪ್ಪ, ನನ್ಗೆ ನಾಯೇ ನನಗೆ ಬೆನ್ಸು ಬಿ ಎಮ್ ಡಬ್ಲ್ಯೂ ಅಂತ. ನನ್ಗೆ ಅದೊಂದು ಜೊತೆಲಿ ಇದ್ಬಿಟ್ರೆ ಅದು ಗತ್ತೆ ಬೇರೆ.
ಹ್ಮ್. ಹ್ಮ್.
ನೀವೇ ನೋಡ್ತಾ ಇರ್ತೀರಾ, ಬರೀ ಅದು ಇಟ್ಕೊಂಡೆ ಇವತ್ತು ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀನಿ.